ನಾಳೆ ಶ್ರೀ ದೊಡ್ಡದೇವರ ದೇವಸ್ಥಾನದಲ್ಲಿ ಒಂದು ದಿನ ನಿಂತುಕೊಂಡು ಭಜನೆ ಮಾಡುವ ಕಾರ್ಯಕ್ರಮಕ್ಕೆ ಚಾಲನೆ. ಬೈಲಹೊಂಗಲ ಪಟ್ಟಣದ ಇತಿಹಾಸ ಪ್ರಸಿದ್ಧ ಶ್ರೀ ದೊಡ್ಡದೇವರ ಜಾತ್ರಾ ಮಹೋತ್ಸವದ ಪ್ರಯುಕ್ತ ನಾಳೆ ಸೋಮವಾರ ಮುಂಜಾನೆ 10 ಗಂಟೆಯಿಂದ ಮಂಗಳವಾರ ಮುಂಜಾನೆ 10 ಗಂಟೆವರೆಗೆ ನಿಂತುಕೊಂಡು ಭಜನೆ ಮಾಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ವೇದಮೂರ್ತಿ ಮಹಾಂತಯ್ಯ ಪತ್ರಿಮಠ ಶಾಸ್ತ್ರಿಗಳು ಹೇಳಿದರು. ಪಟ್ಟಣದ ಶ್ರೀ ದೊಡ್ಡದೇವರ ದೇವಸ್ಥಾನದಲ್ಲಿ ಜಾತ್ರಾ ಮಹೋತ್ಸವದ ನಿಮಿತ್ತ ಕರೆಯಲಾಗಿದ್ದ ಸುದ್ದಿಗೋಷ್ಠಿ ಉದ್ದೇಶಿಸಿ ಕ್ರಾಂತಿನಾಡು ವಾಹಿನಿ ಜೊತೆ ಮಾತನಾಡಿದ ಅವರು, ಸೋಮವಾರ ಮುಂಜಾನೆ ಶ್ರೀ ದೊಡ್ಡದೇವರಿಗೆ ಅಭಿಷೇಕ ನೆರವೇರಿಸುವುದರ ಮೂಲಕ ಜಾತ್ರಾ ಮಹೋತ್ಸವ ಪ್ರಾರಂಭವಾಗಲಿದೆ. ಮಂಗಳವಾರ ಮುಂಜಾನೆ ಅಭಿಷೇಕ, ಅಲಂಕಾರ, ಹೋಮ ಹವನಾದಿ ಕಾರ್ಯಕ್ರಮಗಳು ಜರುಗುವವು. ಮುಂಜಾನೆ 10 ಗಂಟೆಗೆ ಭಜನೆಗೆ ಮಂಗಳ ಹಾಡಲಾಗುವುದು. ನಂತರ ಮಹಾಪ್ರಸಾದ ಸೇವೆ ನೆರವೇರಿಸಲಾಗುವುದು. ಪ್ರತಿ ವರ್ಷ ಪದ್ಧತಿಯಂತೆ ಮಳೆರಾಯನ ಕೃಪೆಗಾಗಿ ನಡೆಸಲಾಗುತ್ತಿರುವ ಜಾತ್ರೆಯಲ್ಲಿ ಭಕ್ತಾದಿಗಳು ಭಾಗವಹಿಸುವಂತೆ ಕರೆ ನೀಡಿದರು.
ಎಲ್ಲ ಬೈಲಹೊಂಗಲ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಭಕ್ತರಿಗೆ ಶ್ರೀ ದೊಡ್ಡದೇವರ ಜಾತ್ರಾ ನಿಮಿತ್ತವಾಗಿ ಎಲ್ಲರಿಗೂ ಧನ್ಯವಾದ ತಿಳಿಸುತ್ತಾ, ವರ್ಷ ಪದ್ಧತಿಯಂತೆ ಈ ವರ್ಷವೂ ಶ್ರೀ ದೊಡ್ಡದೇವರ ಜಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ತಾರೀಕು 30-6-2025ರಂದು ಮುಂಜಾನೆ ಬೆಳಗ್ಗೆ 6 ಗಂಟೆಗೆ ಮಹಾ ರುದ್ರಾಭಿಷೇಕ ಹಾಗೂ ಸಹಸ್ರ ಬಿಲ್ವಾರ್ಚನೆ ಮುಖಾಂತರ ಶ್ರೀ ದೊಡ್ಡದೇವರ ಪೂಜೆ ಹಮ್ಮಿಕೊಳ್ಳಲಾಗಿದ್ದು, ನಂತರ 10 ಗಂಟೆಗೆ 24 ತಾಸುಗಳ ನಿರಂತರ ನಿಂತು ಭಜನೆಯ ಮಾಡುವಂಥ ವರ್ಷ ಪದ್ಧತಿಯಂತೆ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಬೇಕು. ಹಾಗೂ ಮಂಗಳವಾರ ತಾರೀಕು 1-7-2025ನೇ ದಿವಸ ಮುಂಜಾನೆ 10 ಗಂಟೆಗೆ ಭಜನೆಯು ಮುಕ್ತಾಯವಾಗುವುದು. ಅನಂತರ ಮುಂಜಾನೆ ಬೆಳಗ್ಗೆ ಮತ್ತೆ ಶ್ರೀ ದೊಡ್ಡದೇವರ ನಾನಾ ಅಲಂಕಾರ ಹಾಗೂ ರುದ್ರಾಭಿಷೇಕದೊಂದಿಗೆ 10 ಗಂಟೆಗೆ ಭಜನೆ ಮುಕ್ತಾಯವಾಗುವುದು. ನಂತರ 12 ಗಂಟೆಗೆ ಮಹಾಪ್ರಸಾದ ಇರುತ್ತದೆ. ಎಲ್ಲ ಭಕ್ತಾದಿಗಳು ಈ ದೊಡ್ಡದೇವರ ಜಾತ್ರೆಗೆ ಆಗಮಿಸಿ ಶ್ರೀ ದೊಡ್ಡದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳಿಕೊಳ್ಳುತ್ತೇವೆ. ಹಾಗೂ ಎಲ್ಲ ಭಕ್ತಾದಿಗಳು ಆಗಮಿಸಿ ತನು ಮನ ಧನದಿಂದ ಶ್ರೀ ದೊಡ್ಡದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ.
ಈ ಸಂದರ್ಭದಲ್ಲಿ ವೇದಮೂರ್ತಿ ಸದಾಶಿವಯ್ಯ ಪತ್ರಿಮಠ ಶಾಸ್ತ್ರಿಗಳು, ಮುಖಂಡರಾದ ಪಾಂಡಪ್ಪ ಇಂಚಲ್, ಶಿವಪ್ಪ ಲಿಂಬೆನವರ್, ಬಸಪ್ಪ ಜಂಬಗಿ, ಅಶೋಕ್ ಮತ್ತಿಕೊಪ್ಪ, ರವಿ ಪಿರಗೋಜಿ, ಗೋಪಾಲ್ ಮಾಳೋದೆ, ಅದೃಶ್ಯ ಹುಚ್ಚನವರ್, ಉಳುವಪ್ಪ ಹಲ್ಕಿ, ನಾಗೇಶ್ ಕೊಟ್ಗಿ, ಮಹಾಂತೇಶ್ ಮಲ್ಲಾಪುರ್, ಬಾಬು ಮಿರಜ್ಕರ್ ಸೇರಿದಂತೆ ಶ್ರೀ ದೊಡ್ಡದೇವರ ದೇವಸ್ಥಾನ ಕಮಿಟಿ ಹಾಗೂ ಭಜನಾ ಮಂಡಳಿಯ ಸದಸ್ಯರು ಉಪಸ್ಥಿತರಿದ್ದರು.